ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಳಗಾವಿ ಜಿಲ್ಲಾ ಹದಿನೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಇದೇ ನಾಳೆ ಮತ್ತು ನಾಡದ್ದು ಅದರ ಹತ್ತು ಮತ್ತು ಹನ್ನೊಂದನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರಂದು ಆದಿನಾಥ ಜೈನ ದಿಗಂಬರ ಸಭಾಭವನ ಹಾರುಗೇರಿಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಜರುಗಲಿದೆ. ಅದಕ್ಕೆ ನಾಡಿನ ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ. ಈ ಒಂದು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯ ಗೌರವಕ್ಕೆ ನಮ್ಮ ಅಥಣಿಯವರೇ ಆಗಿರ್ತಕ್ಕಂಥ doctor V S Mali sir ಅವರು ಆ, ಸಮ್ಮೇಳನ ಅಧ್ಯಕ್ಷರಾಗಿರುವುದು ನಮಗೆಲ್ಲ ಸಂತಸದ ಸಂಗತಿ. ಮತ್ತು ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಗಲಾ ಮೆಟ್ಗುಡ್ ಅವರು ಮತ್ತು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಈರನಗೌಡ ಪಾಟೀಲ್ ಅವರು ಇದನ್ನೆಲ್ಲ ಸಂಘಟನೆ ಮಾಡ್ತಾ ಇದ್ದಾರೆ. ಮತ್ತು ನಾಳೆ ಉದ್ಘಾಟನೆ ಸಮಾರಂಭ, ಅದಕ್ಕಿಂತಲೂ ಪೂರ್ವದಲ್ಲಿ ಕನ್ನಡಾಂಬೆಯ ಮೆರವಣಿಗೆ ಕೂಡ ಅತ್ಯಂತ ವೈಭವಪೂರ್ವವಾಗಿ ಪೂರ್ವಕವಾಗಿ ನಮ್ಮ ಜಂಬಿಗಿ ದವಾಖಾನೆಯಿಂದ ಹಿಡಿದು ಬಸ್ ಸ್ಟ್ಯಾಂಡ್ದಲ್ಲಿ ಹಾಸಿ ಅಲ್ಲಿಂದ ಆ, ಆ, ಇದು ಹ್ಮ್, ಸ್ಥಳದವರೆಗೆ, ಅಂದ್ರೆ ಆ, ಆದಿನಾಥ ಜೈನ ದಿಗಂಬರ ಸಭಾಭವನದವರೆಗೆ ಈ ಒಂದು ಮೆರವಣಿಗೆ ಸಾಗಲಿದೆ. ಆಮೇಲೆ ಈ ಗೋಷ್ಠಿಗಳು ಬಹಳ ಅದ್ಭುತವಾದ ಗೋಷ್ಠಿಗಳು ಕೂಡ ಇವೆ. ಮೊದಲನೇದಾಗಿ ಈ ಒಂದು ಮೆರವಣಿಗೆ ಆದ ತಕ್ಷಣ ಉದ್ಘಾಟನೆ ಕಾರ್ಯಕ್ರಮ ಇದೆ. ಉದ್ಘಾಟನೆಗೆ ನಮ್ಮ ಸಮ್ಮೇಳನಾಧ್ಯಕ್ಷರು ವಿ ಎಸ್ ಮಾಳಿ ಅವರು, ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಅಕ್ಕಿಯವರು ಅವರು ಗೋಕಾಕ್ಲಿಂದ ಬರ್ತಾ ಇದ್ದಾರೆ. ಆಮೇಲೆ ಉದ್ಘಾಟನೆಯನ್ನ ಹಿರಿಯ ಸಾಹಿತಿಗಳು ಬೆಂಗಳೂರು ಎಸ್ ಜಿ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಆಮೇಲೆ ಸ- ಸ್ಮರಣ ಸಂಚಿಕೆಯನ್ನ ಮಾನ್ಯ ಶ್ರೀ ದುರ್ಯೋಧನ ಐಹೊಳೆ, ಜನಪ್ರಿಯ ಸಾ- ಶಾಸಕರು ರಾಯಬಾಗ್ ಅವರು ಮಾಡಲಿದ್ದಾರೆ. ಆಶಯ ನುಡಿಯನ್ನ ಶ್ರೀಮತಿ ಮಂಗಲಾ ಮೆಟ್ಗುಡ್ ಅವರು ಆಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಕೂಡ ಆಗಮಿಸಲಿದ್ದಾರೆ. ಅದು ಅಲ್ಲದೆ ಮಳಿಗೆಗಳ ಉದ್ಘಾಟನೆ ಜಗದೀಶ್ ಶೆಟ್ಟರ್ ಅವರು, ಲೋಕಸಭೆ ಸದಸ್ಯರು ಬರಲಿದ್ದಾರೆ. ಮತ್ತು ಚಿತ್ರಕಲಾ ಪ್ರದರ್ಶನದ ಉದ್ಘಾಟನೆಯನ್ನು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ, ಲೋಕಸಭಾ ಸದಸ್ಯರು ಚಿಕ್ಕೋಡಿ ಅವರು ಮಾಡಲಿದ್ದಾರೆ. ಗ್ರಂಥಗಳ ಲೋಕಾರ್ಪಣೆಯನ್ನು ನಮ್ಮ ಈರಣ್ಣ ಕಡಾಡಿಯವರು, ನಮ್ಮ ರಾಜ್ಯಸಭಾ ಸದಸ್ಯರು ಬೆಳಗಾವಿ ಅವರು ಮಾಡಲಿದ್ದಾರೆ. ಅದು ಅಲ್ಲದೆ ಲೋಕಸಭೆ ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ, ನನ್ನ ಆತ್ಮೀಯರು, ಅವರು ಕೂಡ ನಾಳೆ ಬರಲಿದ್ದಾರೆ. ಅವರು ಗ್ರಂಥಗಳ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಈ ಒಂದು ಆ, ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಆ, ಜಿಲ್ಲೆಯ ಹದಿನೆಂಟು ಎಂ ಎಲ್ ಎ ಶಾಸಕರು ಕೂಡ ಭಾಗವಹಿಸಲಿದ್ದಾರೆ. ಉತ್ತಮವಾದ ಉತ್ಕೃಷ್ಟವಾದ ಸಮ್ಮೇಳನ ಇದಾಗಿದ್ದು, ನಮ್ಮ ಹತ್ತಿರದ ಹಾರುಗೇರಿ ಗ್ರಾಮದಲ್ಲಿ ಇದೆಲ್ಲ ನಡೀತಾ ಇರೋದ್ರಿಂದ ನಮ್ಮ ಅಥಣಿ ತಾಲೂಕಿನ ಎಲ್ಲ ಸಾಹಿತಿಗಳು, ಸಾಹಿತ್ಯ ಆಸಕ್ತರು, ಕನ್ನಡ ಪರ ಮನಸ್ಸುಗಳು ಎಲ್ಲರೂ ಈ ಒಂದು ಸಮ್ಮೇಳನದಲ್ಲಿ ಆ, ಭಾಗವಹಿಸಬೇಕಂತೇಳಿ ನಾನು ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಬನ್ನಿ. ತಮಗೆ ಸ್ವಾಗತ, ಸುಸ್ವಾಗತ.